ಎಲ್ಲಾನು ಬರ್ತದೆ ಅಂದ ಮಾತ್ರಕ್ಕೆ ನೀವೇನು ಭಾಳ ದೊಡ್ಡವರಾಗಿ ಅಂತ ತಿಳ್ಕೊಬೇಡ, ನೀವು ಇದ್ದಂಗೆ ಇರ್ತೀರಿ. ಮತ್ತೆ ಕೈಯೊಳಗೆಲ್ಲ ಬರ್ತಿರ್ತದೆ, ನಾವು ಎಷ್ಟಿದ್ದೀವಿ ಅಷ್ಟೇ ಇರ್ತೀವಿ. ಆದರೆ ನಮ್ಮ ಅನುಸಂಧಾನ ಬೆಳೆಸಿಕೊಂಡ್ರೆ ನಾವು ದೊಡ್ಡವರಾಗುವುದಕ್ಕೆ ಸಾಧ್ಯ ಇದೆ. ಶ್ರೀಮದಾಚಾರ್ಯರಂತಾರೆ, ಹುಂಕಾರೇಣ ಸದೈವಾಬ್ಧಿ ಸರ್ವಾಭಿಭವ ಶಕ್ತಿತಾಂ. ಸಮುದ್ರದ ಏನು ಧ್ವನಿ ಇದೆ, ಆ ಧ್ವನಿ ನಿಜವಾಗಿ ಧ್ವನಿಗೆ ಒಂದು ಅರ್ಥ ಅಂತಿರೋದಿಲ್ಲ, ವರ್ಣಗಳಿಗೆ ಅರ್ಥ ಇದೆ. ವರ್ಣಗಳು, ವರ್ಣಗಳ ಸಮುದಾಯ ರೂಪವಾದ ಪದ, ಅದಕ್ಕೆ ಅರ್ಥ ಅಂತ ಇದೆ. ಬರೀ ಧ್ವನಿಗೆ ಏನು ಅರ್ಥ ಇರೋದಿಲ್ಲ. ಆದರೆ ಶ್ರೀಮದ್ ಟೀಕಾ ಕೃತ್ಪಾದರು ಕರ್ಮನಿರ್ಣಯ ಟೀಕಾ ಗ್ರಂಥದಲ್ಲಿ ಹೇಳ್ತಾರೆ, ನಾದೋ ನಾಮ ವರ್ಣ ಮಂತ್ರಶಾಸ್ತ್ರೇ ಪ್ರಸಿದ್ಧ. ನಾದ ಅಂತ ಒಂದು ವರ್ಣ ಇದೆ, ಆ ವರ್ಣದ ಅಭಿವ್ಯಕ್ತಿಯನ್ನು ಮಾಡ್ತವೆ ಕೆಲವು ಧ್ವನಿಗಳು. ಆ ವರ್ಣದಿಂದ ಅರ್ಥ ಬರ್ತದೆ. ಧ್ವನಿ ಆ ವರ್ಣಗಳಿಗೆ ಅಭಿವ್ಯಂಜಕ, ಆ ವರ್ಣದಿಂದ ಅರ್ಥ ತಗೋತಾರೆ. ಅ, ಆ, ಇ ಈ ಎಲ್ಲ ವರ್ಣಗಳನ್ನ ಧ್ವನಿಯಿಂದ ನಾವು ಅಭಿವ್ಯಕ್ತ ಮಾಡಿದರೆ ನಮಗೆ ಗೊತ್ತಾಗತ್ತೆ, ಪರಿಚಯ ಇದೆ. ನಮ್ಮ ನಿಮ್ಮೆಲ್ಲರ ಪರಿಚಯಕ್ಕೆ ಇರುವ ವರ್ಣಗಳು ಕೆಲವು. ಆದರೆ ನಾದ ಎಂಬಂತಹ ಒಂದು ವಿಶಿಷ್ಟವಾದ ವರ್ಣ, ಮಂತ್ರಶಾಸ್ತ್ರದಲ್ಲಿ ಪ್ರಸಿದ್ಧವಾದ ವರ್ಣ, ಅದು ಸಾಮಾನ್ಯರಿಗೆ ಪ್ರಸಿದ್ಧ ಇಲ್ಲದಿದ್ದರೂ ಕೂಡ ಶಾಸ್ತ್ರದಲ್ಲಿ ಪ್ರಸಿದ್ಧವಾದದ್ದುಂಟು. ಮಂತ್ರಶಾಸ್ತ್ರದಲ್ಲಿ ಪ್ರಸಿದ್ಧವಾದ ಆ ನಾದ ಎಂಬಂತಹ ವರ್ಣವನ್ನ ಈ ಎಲ್ಲ ಧ್ವನಿಗಳು ಅಭಿವ್ಯಕ್ತ ಮಾಡ್ತವೆ. ಈಗ ನೋಡಿ, ನಾವು ಮಾತಾಡ್ತಾ ಇದ್ದೇವೆ ಅಂದ್ರೆ ಏನಿದು? ಧ್ವನಿ. ಆ ಧ್ವನಿಯಿಂದ ಅನೇಕ ವರ್ಣಗಳ ಅಭಿವ್ಯಕ್ತಿಯನ್ನು ನಾವು ಮಾಡ್ತಾ ಇದ್ದೇವೆ. ಅ, ಆ, ಕ, ಚ, ಟ ಎಲ್ಲ ವರ್ಣಗಳ ಅಭಿವ್ಯಕ್ತಿ ಆಗ್ತಾ ಇದೆ. ಅದಕ್ಕೊಂದು ಅರ್ಥಕಲ್ಪನೆಯನ್ನು ನೀವು, ಅರ್ಥ ಇದೆ, ಅದನ್ನು ನೀವು ಅರ್ಥ ಮಾಡಿಕೊಳ್ತಾ ಇದ್ದೀರಿ. ಹೀಗೆ ಸಮುದ್ರದ ಧ್ವನಿ, ಮೇಘಗಳ ಧ್ವನಿ, ಪಾತ್ರೆಗಳ ಧ್ವನಿ, ಆನೆ ಕೀಳಿಡುವ ಶಬ್ದ, ಹಲ್ಲಿ ಲಚಗುಟ್ಟುವ ಶಬ್ದ, ಅರ್ಥಾತ್ ಧ್ವನಿ, ಇವುಗಳೆಲ್ಲದರಿಂದಲೂ ಒಂದು ತರಹದ ವರ್ಣದ ಅಭಿವ್ಯಕ್ತಿಯಾಗ್ತದೆ. ಅದು ನಾದ ಎಂಬ ವರ್ಣ. ಆ ವರ್ಣಗಳಿಗೆ ಬೇರೆ ಬೇರೆ ಅರ್ಥಗಳಿವೆ. ಆ ಅರ್ಥವನ್ನು ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಸಮುದ್ರ ಸಮುದ್ರ ಎರಡು ವರ್ಣಗಳ ಅಭಿವ್ಯಕ್ತಿಯನ್ನು ಮಾಡ್ತದೆ ಅಂತ ಹೇಳ್ತಾರೆ. ಒಂದು ಹುಂಕಾರ, ಹುಂ ಎಂಬ ಒಂದು ಪದ ಅಥವಾ ವರ್ಣದ ಅಭಿವ್ಯಕ್ತಿಯನ್ನು ಮಾಡ್ತದೆ. ಇನ್ನೊಂದು ಈ ನಾದ ಎಂಬ ವರ್ಣ, ಎರಡರ ಅಭಿವ್ಯಕ್ತಿಯನ್ನು ಮಾಡ್ತದೆ ಸಮುದ್ರದ ಧ್ವನಿ. ಏನರ್ಥ ಹೇಳ್ತದೆ ಅಂದರೆ, ಎಲ್ಲರನ್ನೂ ಸೋಲಿಸುವ ಶಕ್ತಿ ಪರಮಾತ್ಮನಲ್ಲಿದೆ ಅಂತ.
ಆ ಸಮುದ್ರವನ್ನು ನೋಡಿದ್ರೇನೆ ಒಂದು ಅದ್ಭುತ ಅಂತ ಕಾಣಿಸ್ತದೆ. ಬೇರೆ ಬೇರೆ ಸಮುದ್ರಗಳಿಗೆ ಗೋವಾಕ್ಕೆ ಹೋಗಿರ್ಬೋದು ಕೆಲವರು, ಚೆನ್ನೈಗೆ ಹೋಗಿರ್ಬೋದು, ಮುಂಬೈಗೆ ಹೋಗಿರ್ಬೋದು, ಬೇರೆ ಬೇರೆ ಕಡೆಗೆ, ಅಥವಾ ತೀರ್ಥಯಾತ್ರೆಗೆ ಹೋದಾಗ ಅಲ್ಲಲ್ಲಿ ಉಡುಪಿ ಸಮುದ್ರ ನೋಡಿರ್ಬೋದು, ದ್ವಾರಕಾದಲ್ಲಿ, ಬೇರೆ ಬೇರೆ ಕಡೆಗೆ, ರಾಮೇಶ್ವರದಲ್ಲಿ. ಸುಮ್ಮನೆ ಏನೋ ಮುಳುಗಿ ಹಾಕಿ ಬರೋದಲ್ಲ, ಒಂದು ಕ್ಷಣ, ಬಹಳ ಹೊತ್ತು ಬೇಡ, ಮತ್ತೆ ಬೇಗ ಮೋಕ್ಷಕ್ಕೆ ಹೋಗ್ಬಿಟ್ರೆ ಕಷ್ಟ, ಮತ್ತೆ ಮುಂದಿನ ಕೆಲಸ ಎಲ್ಲ ಬಹಳ ಇದೆ ನಿಮಗೆ. ಒಂದು ಕ್ಷಣ ದೇವರ ಸ್ಮರಣೆ ಮಾಡಿ. ಏನಿದು ಸ ಎಂಥ ಸಮುದ್ರ, ಈ ಸಮುದ್ರದ ಸೃಷ್ಟಿ ಮಾಡಿದವನು ದೇವರು. ಇಷ್ಟು ನೀರು ತುಂಬಿ ಇರುವಂತೆ ಭಗವಂತ ಮಾಡಿದ್ದಾನೆ. ಇದೇ ನೀರನ್ನ ಮೇಲೆ ಎವಾಪರೇಟ್ ಮಾಡಿ, ಇಂಥ ಉಪ್ಪು ನೀರು ಆದರೆ ಎವಾಪರೇಟ್ ಆದಾಗ ಶುದ್ಧವಾಗಿ ಮೇಘದಲ್ಲಿ ಬಂದು ನಮ್ಮೆಲ್ಲರಿಗೆ ಮಳೆಯ ರೂಪದಲ್ಲಿ ಸಿಗೋ ಹಾಗೆ ಮಾಡಿ ಆ ಜಲಚಕ್ರವನ್ನ ಇಂದಿಗೂ ಪರಮಾತ್ಮ ಮೇಂಟೈನ್ ಮಾಡಿ ನಮ್ಮೆಲ್ಲರ ಹೊಟ್ಟೆ ತುಂಬ ನೀರು ಕೊಟ್ಟು ಅನ್ನ ಕೊಟ್ಟು ಬದುಕಿಸಿದ್ದಾರಲ್ಲ, ಆ ಭಗವಂತನ ಉಪಕಾರ ಎಷ್ಟು ಅದ್ಭುತ ಅಂತ ಒಂದು ಸಲ ಕಣ್ಣು ಮುಚ್ಚಿ ರಾಮೇಶ್ವರದಲ್ಲಿಯೋ ಅಥವಾ ಜನಾರ್ದನದಲ್ಲಿಯೋ ವರ್ಕಳಕ್ಕೆ ಹೋದಾಗೋ ನೀವು ಸ್ನಾನ ಮಾಡದೆ ಬಂದರೆ ಪರವಾಗಿಲ್ಲ, ಇಷ್ಟು ಅನುಸಂಧಾನ ಮಾಡಿ ಬನ್ನಿ, ನಿಮ್ಮ ಯಾತ್ರೆ ಸಾರ್ಥಕವಾಗ್ತದೆ. ನೀವು ಸಾವಿರ ಸಲ ಮುಳುಗಿ ಹಾಕಿಯೂ ದೇವರ ಸ್ಮರಣೆ ಮಾಡದೆ ಬಂದರೆ ಪೂರ್ಣ ವ್ಯರ್ಥ. ಸ್ನಾನ ಮಾಡಬೇಡಿ ಅನ್ನೋದ್ರೊಳಗೆ ತಾತ್ಪರ್ಯ ಅಲ್ಲ, ಮಾಡುವಾಗ ಈ ಅನುಸ ಖಂವಾಯುಮಗ್ನಿಂ ಸಲಿಲಂ ಮಹಿಂಚ ಜ್ಯೋತಿಂಷಿ ಸತ್ವಾನಿ ದಿಶೋದ್ರುಮಾದೀಂ ಸರಿತ್ ಸಮುದ್ರಾಂಶ್ಚ ಹರೇಶರೀರಂ ಯತ್ಕಿಂಚ ಭೂತಂ ಪ್ರಣಮೇದನನ್ಯಂ. ಜಯಂತೆಯರು ಉಪದೇಶ ಮಾಡುವಂತಹ ಮಾತು. ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ ಅಂತ. ನದಿಯೇ ಆಗಲಿ, ಸಮುದ್ರವೇ ಆಗಲಿ, ಪರ್ವತವೇ ಆಗಲಿ, ಭೂಮಿಯೇ ಆಗಲಿ, ಆಕಾಶವೇ ಆಗಲಿ, ಗಿಡ ಮರಗಳೇ ಆಗಿರ್ಬೋದು, ಏನನ್ನು ನೋಡಿದರೂ ಇದು ಭಗವಂತನ ಸೃಷ್ಟಿ ಅಂತ. ಏನೋ ಅಂಕುಡೊಂಕಾಗಿ ಬರೆದಿರ್ತದೆ. ನಿಮ್ಮದೇ ಚಿತ್ರ ನಿಮ್ಮ ಮಗ ಬರೆದಿರ್ತಾನೆ. ಆಣಿ ಮಾಡಿ ಹೇಳಿದರೂ ನಾನು ಅಂತ ನಿಮಗೆ ವಿಶ್ವಾಸ ಬರುವುದಿಲ್ಲ, ಅಂಥ ಪರಿ ಇರ್ತದೆ ಅದು ಚಿತ್ರ. ನಿಮ್ಮ ಚಿತ್ರ ಅಂತ ಹೇಳ್ತಿರ್ತಾನೆ, ನಮಗಾದ್ರೂ ನಮ್ಮ ಚಿತ್ರ ಅಂತ ನಮಗೆ ಅನಿಸುದಿಲ್ಲ. ಅಲ್ಲ, ನಾವು ಯಾರಾದರೂ ನಮ್ಮ ಚಿತ್ರ ಬರೆದಿದ್ರೆ ಬೇಜಾರು ಮಾಡ್ಕೋಬೇಡಿ, ಆದರೆ ಆ ಪರಿಸ್ಥಿತಿ ಇರ್ತದೆ. ಇಷ್ಟಿದ್ರೂ ಕೂಡ ನೀವು ಎಷ್ಟು ಸಂತೋಷದಿಂದ ನಮ್ಮ ಮಗ ಬರೆದಾನೆ ಇದು ಚಿತ್ರ, ಯಾರು ಇದು ನಂದೇ ಚಿತ್ರ ಅಂತ ಹೇಳ್ಕೋತೀರಿ, ನೋಡಿದವರಿಗೂ ಅದು ವಿಶ್ವಾಸ ಬರುವುದಿಲ್ಲ. ಆದರೆ ಅಷ್ಟು ಸಂತೋಷ, ಯಾಕಂದ್ರೆ ಪ್ರೀತಿ, ನಮ್ಮ ಮಗ ಬರದಾನೆ ಅಂತ ಎಲ್ಲರ ಮುಂದೆ ಹೇಳ್ಕೊಂಡು ಓಡಾಡ್ತೀರಿ.
ಅಂಥದ್ದು ದೇವರು ಮಾಡಿದಂತಹ ಈ ಸೃಷ್ಟಿ, ದೇವರು ಮಾಡಿದ ಗಿಡ, ದೇವರು ಮಾಡಿದ ಶರೀರ, ದೇವರು ಮಾಡಿದಂತಹ ನದಿ, ಸಮುದ್ರ, ನಿಮ್ಮಪ್ಪ ಅಲ್ಲ ದೇವರು. ನಿಮಗೆ ಸೃಷ್ಟಿ ಮಾಡಿದ ದೇವರು ನಿಮ್ಮಪ್ಪ, ನಿಮ್ಮ ತಂದೆ, ನಿಮ್ಮ ತಾಯಿ, ಬಂಧು ಬಳಗ, ಸರ್ವಸ್ವ ಅಂತ ಹೇಳ್ಕೊಳ್ತೀರಲ್ಲ, ಇದ್ದದ್ದು ಸತ್ಯ ಅದು. ಅಂಥ ದೇವರು ಮಾಡಿದ ಚಿತ್ರ ಅಲ್ಲ ಇದು, ವಿಚಿತ್ರವಾದ ಸೃಷ್ಟಿ. ಅಂತಹ ಸೃಷ್ಟಿಯನ್ನು ಕಣ್ತುಂಬ ನೋಡಿ, ಇದು ನಮ್ಮ ದೇವರ ಕಲೆ, ಇದು ನಮ್ಮ ದೇವರ ಅದ್ಭುತವಾದ ಬುದ್ಧಿ, ಇದು ಅವನ ಸಾಮರ್ಥ್ಯ, ಇದು ಅವನ ಶಕ್ತಿ, ಇದು ಅವನ ಕಾರುಣ್ಯ ಅಂತ ಒಂದೆರಡು ಕ್ಷಣ ಸ್ಮರಣೆ ಮಾಡುವುದಕ್ಕೆ ನಮಗೆ ಸಮಯ ಇಲ್ಲ ಅಂದರೆ ಎಂತಹ ವಂಚನೆ, ಎಂತಹ ಕೃತಜ್ಞತೆ. ಅದನ್ನು ಸ್ಮರಿಸಿ ಅಂತಾರೆ. ಯತ್ಕಿಂಚ ಭೂತಂ ಪ್ರಣಮೇದರಣ್ಯಂ, ಇದು ಕೇವಲ ಭಗವಂತನ ಅಧೀನ. ಆ ನಂತರ ಪರಮಾತ್ಮನ ಅಧೀನರಾದ ರಮ ಬ್ರಹ್ಮಾದಿ ದೇವತೆಗಳ ಅಧೀನ, ಸ್ವತಂತ್ರನಾದ ಪರಮಾತ್ಮನ ಅಧೀನವೇ ಬಿಟ್ಟರೆ ಇನ್ಯಾರ ಅಧೀನವೂ ಅಲ್ಲ ಅನ್ನುವ ರೀತಿಯಲ್ಲಿ ಅನನ್ಯ ಪರಮಾತ್ಮನಿಗೆ ಮುಖ್ಯವಾಗಿ ಅಧೀನವಾಗಿದೆ ಇದು ಅಂತ ಇದರ ಚಿಂತನವನ್ನು ಮಾಡಿ. ಅತ ಸಮುದ್ರ ಗಿರಯಶ್ಚ ಸರ್ವೇ ಅಸ್ಮಾತ್ ಸ್ಯಂದಂತೆ ಸಿಂಧವ ಸರ್ವರೂಪಾಃ ಅತಶ್ಚ ವಿಶ್ವಾವೋಷಧಯೋ ರಸಾಶ್ಚ ಏನೈಷ ಭೂತಸ್ತಿಷ್ಠತ್ಯಂತರಾತ್ಮ. ಸರ್ವಾಂತರ್ಯಾಮಿಯಾಗಿ ಭಗವಂತನಿದ್ದಾನೆ, ಅವನಿಂದಲೇ ಇದೆಲ್ಲ ತುಂಬಿದ್ದು, ಹರಿಯೋದು, ಬೆಳಗೋದು ಎಲ್ಲವೂ ಕೂಡ ಅಂತ ಚಿಂತನೆ ಮಾಡಿ ಅಂತ ಉಪನಿಷತ್ತು ಹೇಳ್ತದೆ. ಆ ರೀತಿ ಆ ಸಮುದ್ರದ ಅದರ ಅಗಾಧತೆ, ಅದರ ವಿಸ್ತಾರ, ಅದರೊಳಗಿರುವ ರತ್ನಗಳು, ಅದರೊಳಗಿರುವ ಜಲಚರ ಪ್ರಾಣಿಗಳು, ಅದರ ವೈವಿಧ್ಯ, ಅವುಗಳಿಗೆಲ್ಲ ಅಲ್ಲಿ ಹೊಟ್ಟೆ ತುಂಬ ಆಹಾರ ಕಲ್ಪಿಸಿಕೊಡುವ ರೀತಿ. ತಲ್ಲಣಿಸಿದರು ಕಂಡ್ಯ ತಾಳು ಮನವೇ. ಒಂದು ಸಣ್ಣ ಇರುವೆಗೂ ದೇವರು ಆಹಾರ ಕಲ್ಪಿಸಿದ್ದಾನೆ. ಒಂದೇ ಸಕ್ಕರೆ ಸಾಕದಕ್ಕೆ ಒಂದು ಚಾತುರ್ಮಾಸ್ಯ ಮಾಡ್ತದೆ. ಅದನ್ನು ಇಟ್ಕೊಂಡು ನೆಕ್ಕಿ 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 ನೆಕ್ಕಿ. ಆದರೆ ಆನೆಗೆ ಒಂದು ಟನ್ನಿನಷ್ಟು ಆಹಾರ ಬೇಕು. ಆನೆಯೂ ಉಪವಾಸ ಇಲ್ಲ ಇವತ್ತು ಜಗತ್ತಿನಲ್ಲಿ, ಮಾನವನೂ ಉಪವಾಸ ಇಲ್ಲ. ನಾಲ್ಕು ಆನೆಗಳು ತಿನ್ನುವಷ್ಟು ಆಹಾರವನ್ನು ದೊಡ್ಡ ದೊಡ್ಡ ತಿಮಿಂಗಲಗಳು ದಿನಕ್ಕೂ ಒಳಗೆ ನುಂಗ್ತವೆ. ಅವಕ್ಕೂ ಆಹಾರ ಕೊರತೆ ಇಲ್ಲ ಸಮುದ್ರದಲ್ಲಿ. ತಿಮಿಂಗಿಲ ಗಿಲ ಅಂತ ಇವೆ, ತಗ್ಗಿಲೋಪ್ಯಸ್ತಿ ಸಾಗರೆ. ತಿಮಿಂಗಿಲ ಗಿಲ ಗಿಲ ಗಿಲಗಳಿವೆ. ಏನು ಗಿಲ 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 ಅಂದ್ರೆ ನುಂಗೋದು ಅಂತ ಅರ್ಥ. ತಿಮಿ ಅಂದ್ರೆ ಮೀನ, ಮೀನನ್ನ ನುಂಗುವ ದೊಡ್ಡ ದೊಡ್ಡ ಮೀನುಗಳಿಗೆ ತಿಮಿಂಗಿಲ ಅಂತ, ಮೀನುಗಳನ್ನು ನುಂಗ್ತವೆ ಅಂತ. ಅದನ್ನು ನುಂಗುವುದು ತಿಮಿಂಗಿಲ ಗಿಲ, ಅದನ್ನು ನುಂಗುವುದು ತಿಮಿಂಗಿಲ ಗಿಲ ಗಿಲ. ಇಂಥವುಗಳೆಲ್ಲ ಇವೆ ಸಮುದ್ರದೊಳಗೆ. ಇನ್ನೂ ನಾನಾ ವಿಧವಾದ ಪ್ರಾಣಿಗಳೆಲ್ಲ ಇವೆ. ಅವುಗಳೆಲ್ಲದಕ್ಕೂ ಹೊಟ್ಟೆ ತುಂಬ ಆಹಾರ ಇದೆ. ಅದಕ್ಕೆ ನೀವು ಹೇಗೆ ಇಲ್ಲಿ ಕುಳಿತಲ್ಲೇ ಹೇಳ್ತೇನೆ ಅಂತ, ಅವು ಬದುಕಿವೆ ಅಲ್ಲ, ಇಲ್ಲಾಂದ್ರೆ ಹೇಗೆ ಬದುಕ್ತಾ ಇತ್ತು? ಬದುಕಿವೆ ಅಂದರೆ ಅದಕ್ಕೆ ದೇವರ ಆಹಾರ ಕಲ್ಪಿಸಿದ್ದಾನೆ ಅಂತ ಅರ್ಥ.
ಇಷ್ಟೆಲ್ಲ ಆಹಾರ ಕಲ್ಪಿಸಿದಂತಹ ದೇವರು ನಮ್ಮನ್ನ ಉಪವಾಸ ಹಾಕೋದಿಲ್ಲ, ರಕ್ಷಣೆ ಮಾಡಿಯೇ ಮಾಡ್ತಾನೆ ಎನ್ನುವ ವಿಶ್ವಾಸ ಇಡಿ. ಹುಟ್ಟಿಸದ ದೇವರು ಹುಲ್ಲು ಮೇಯಿಸಲಾರ ಅಂತ. ಆ ರೀತಿ ಭಗವಂತನ ಬಗ್ಗೆ ಚಿಂತನೆ ಮಾಡುವುದು ಒಂದು ಬಗೆಯಾದರೆ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಇನ್ನೊಂದು ಹೇಳ್ತಾರೆ, ಅದರ ಧ್ವನಿ ಕೇಳಿ. ಹರಕೆ ಹೊಡಿಬೇಡ, ಅಲ್ಲಿ ಹೋಗಿ ಏನೇನೋ ನಿಮ್ಮ ಮನೆ ಹರಕೆ ಹೊಡಿಲಿಕ್ಕೆ ಮನೆಯೇ ಇದೆ ಅಲ್ಲ, ಸಮುದ್ರಕ್ಕೆ ಯಾಕೆ ಹೋಗ್ತೀರಿ? ಅಷ್ಟು ದೂರ ತೀರ್ಥಯಾತ್ರೆ ಮಾಡಿ ಸಮುದ್ರಕ್ಕೆ ಹೋಗಿ ಮನೆ ಹರಕೆ ಹೊಡಿಬೇಡಿ, ಅದರ ಹರಕೆ ಕೇಳಿ, ಸಮುದ್ರದ ಹರಕೆ ಕೇಳಿ. ಸಮುದ್ರ ನಿಮ್ಮ ಮನೆಯಲ್ಲಿ ಸಿಗೋದಿಲ್ಲ, ಅಲ್ಲಿ ಸಮುದ್ರದ ಮಾತು ಕೇಳಿ. ಸಮುದ್ರ ಏನು ಹೇಳ್ತದೆ? ಹುಂಕಾರೇಣ, ಹುಂ ಎಂಬ ಶಬ್ದದ ಅಭಿವ್ಯಕ್ತಿಯನ್ನು ಮಾಡ್ತದೆ ತನ್ನ ಧ್ವನಿಯಿಂದ. ಏಕಾಗ್ರ ಮನಸ್ಸಿನಿಂದ ಕೇಳಿ ಆ ಶಬ್ದದ ಉಚ್ಚಾರಣೆ ನಿಮ್ಮ ಅನುಸಂಧಾನಕ್ಕೆ ಬರ್ತದೆ. ಜೊತೆಗೆ ನಾದ ಎಂಬ ವರ್ಣದ ಅಭಿವ್ಯಕ್ತಿಯನ್ನು ಮಾಡ್ತದೆ. ಒಂದು ಗೂಢವಾದಂತಹ ಧ್ವನಿಯಿಂದ ಆ ಅಭಿವ್ಯಕ್ತಿಯನ್ನು ಮಾಡ್ತದೆ. ಅವುಗಳ ಅರ್ಥ ಏನು ಅಂತ ಹೇಳ್ತಾರೆ. ಹುಂಕಾರದಿಂದ ಹೇಳುವ ಅರ್ಥ ಏನು ಅಂದ್ರೆ, ಹುಮ್ ಅಂತ ಯಾರಂತಾರೆ? ಹ್ಮ್ ಅಂತ ಯಾರಂತಾರೆ? ಎದುರಿಗಿದ್ದವನನ್ನು ಹೆದರಿಸಲಿಕ್ಕೆ ಅಂತಾರೆ. ಅವನಿಗಿಂತಲೂ ನನ್ನಲ್ಲಿ ಶಕ್ತಿ ಹೆಚ್ಚಿದೆ ಅಂತ ವಿಶ್ವಾಸ ಇದ್ದಾಗ ಅಂತಾರೆ. ಅತ್ಯಂತ ಅಶಕ್ತನಾದಂತಹ ವ್ಯಕ್ತಿ ಭಾರೀ ಬಲಿಷ್ಠನಾದಂತಹ ಒಬ್ಬ ಪೈಲ್ವಾನ್ ಎದುರು ಹುಮ್ ಅಂತಾನೆ, ಅವನು ನೋಡಿ ಓಡ ಹೋಗ್ತಾನೆ ಹುಮ್ಮೇನಂತ. ಆದರೆ ಅವನು ಇವನ ಎದುರಿಗೆ ಅನ್ಬೋದು, ಯಾಕಂದ್ರೆ ಅವನಿಗೆ ಆ ಶಕ್ತಿ. ಯಾರು ಯಾರನ್ನ ಸೋಲಿಸಬಹುದು, ಯಾರನ್ನ ಮೀರಿ ನಿಲ್ಲಬಹುದೋ ಆ ವ್ಯಕ್ತಿ ಧೈರ್ಯದಿಂದ ಹುಮ್ ಅಂತಾನೆ. ಹುಂಕಾರ ಭೀಮಸೇನ ದೇವರು ಮಾಡ್ತಾ ಇದ್ರು. ಏಕಚಕ್ರ ನಗರದಲ್ಲಿದ್ದಾಗ ಭಿಕ್ಷೆ ಬೇಡ್ಕೊಂಡು ಬನ್ನಿ ಅಂತ ಕಳಿಸ್ಬೇಕು ಕುಂತಿ. ಕಳಿಸಿದ್ರೆ ಇವರು ಹೋಗ್ತಿದ್ರು, ಬ್ರಾಹ್ಮಣ ವೇಷದಲ್ಲಿದ್ದರು ಅನ್ನೋದಕ್ಕೆ ಭಿಕ್ಷೆ ಬೇಡ್ತಾ ಇದ್ರು. ಆದರೆ ಬೇಡೋದು ಇವರ ಸ್ವಭಾವ ಅಲ್ಲ. ಭಿಕ್ಷಾಮಣಂಶ್ಚ ಹುಂಕಾರಾತ್ಕರವದ್ವೈಷ್ಯತೋಗ್ರಹಿ. ಭಿಕ್ಷೆಯನ್ನು ಬೇಡ್ಕೊಂಬ ಅಂತಂದ್ರೆ ಭಿಕ್ಷಾಂದೇಹಿ ಅಂತಿರ್ಲಿಲ್ಲ ಮಹಾರಾಯರು. ಮನೆ ಎದುರಿಗೆ ಹೋಗಿ ಜೋರಾಗಿ ಹುಮ್ಮ ಭೀಮಸೇನ ದೇವರು ಅಂದ್ರೆ ಒಳಗಿದ್ದವರು ಗಾಬರಿಯಾಗಿ ಓಡಿ ಬಂದು ಭಿಕ್ಷೆ ಆಗಬೇಕು, ಹೆದರಿಸ್ತಾ ಇದೆ. ಯಾಕಂದ್ರೆ ತಾವು ಕ್ಷತ್ರಿಯರು, ಜೊತೆಗೆ ಶುದ್ಧ ಭಾಗವತ ಧರ್ಮದೊಳಗಿದ್ದವರು, ಯಾರಿಗೂ ಬೇಡಬಾರದು ಅಂತ ಅವರ ಸಂಕಲ್ಪ. ಅದಕ್ಕಾಗಿ ಬೇಡತಾ ಇರಲಿಲ್ಲ, ಬರೀ ಹುಂಕಾರ ಮಾಡಿದರು. ಅದೇನು ಹೇಳುತ್ತದೆ ಅಂದರೆ, ಎದುರಿಗಿದ್ದ ವ್ಯಕ್ತಿಯನ್ನ ಮೀರಿರುವ ಶಕ್ತಿ ನನ್ನಲ್ಲಿದೆ, ಅವನನ್ನು ಸೋಲಿಸುವ ಶಕ್ತಿ ನನ್ನಲ್ಲಿದೆ ಅಂತ ಹೇಳ್ತದೆ. ಈಗ ಸಮುದ್ರ ಹುಂಕಾರ ಮಾಡುತ್ತೆ ಅಂದರೆ, ಈಗ ನಾವು ಕೇಳಿದ್ದೇವೆ ಸಮುದ್ರದೊಳಗೆ ದೇವರಿದ್ದಾನೆ ಅಂತ.
ಆ ಸಮುದ್ರದೊಳಗೆ ಅಂತರ್ಯಾಮಿಯಾದ ಸಮುದ್ರಿಕ್ತನಾದ ಪರಮಾತ್ಮ ಇದ್ದಾನೆ. ಆ ಭಗವಂತ ಧ್ವನಿ ಮಾಡ್ತಾನೆ ಹುಮ್ ಅಂತ. ಏನ್ ಹೇಳ್ತಾನೆ ಅಂದ್ರೆ, ನೀವು ಯಾರೇ ಬನ್ನಿ, ನಿಮ್ಮೆಲ್ಲರನ್ನೂ ಸೋಲಿಸುವ ಶಕ್ತಿ ನನ್ನಲ್ಲಿದೆ. ನಾನು ಹೇಳಿದಷ್ಟು ಕೇಳಿಕೊಂಡು ವಿಹಿತ ಕರ್ಮಗಳನ್ನು ಮಾಡಿ ಧರ್ಮ ಮಾರ್ಗದಲ್ಲಿದ್ದು ಉತ್ತಮವಾದ ಸಾಧನೆಯನ್ನು ಮಾಡಿಕೊಳ್ಳಿ. ನಾನು ಶ್ರೀಮಂತ ಅನ್ನುವ ಸೊಕ್ಕು ಬೇಡ, ನಾನು ಒಳ್ಳೆ ವಾಗ್ಮಿ ಸೊಕ್ಕು ಬೇಡ, ನಾನು ಬಹಳ ಉದಾರ, ನಾನು ಬಹಳ ಬುದ್ಧಿವಂತ, ನಾನು ದೊಡ್ಡ ಅಧಿಕಾರಿ, ರಾಜ, ಮಂತ್ರಿ, ಯಾವ ಸೊಕ್ಕು ನಿಮಗೆ ಬೇಡ. ಸರ್ವಾಭಿಭವ ಶಕ್ತಿ ತಾನು, ನೀವು ಏನೇ ಇದ್ರೂ ನಿಮ್ಮನ್ನು ಮೀರಿರುವ ಶಕ್ತಿ ನನ್ನಲ್ಲಿದೆ. ನನ್ನನ್ನು ಮೀರುವವರು ಇನ್ನೂ ಹುಟ್ಟಿಲ್ಲ, ಹುಟ್ಟೋದೂ ಇಲ್ಲ.